ಅದಕ್ಕೆ ನನಗೆ ಬೇರೆ ಬೇರೆದನ್ನ ಕಲಿಬೇಕು, ಮಾಡಬೇಕು ಅನ್ನೋದು ತುಂಬ ಇಂಟ್ರೆಸ್ಟು ನನ್ನ ತಲೆಗೆ. ಏನು ಮಾಡೋದು, ತಲೆ ಒಂದೇ ವರ್ಕ್ ಆಗ್ತಿರೋದು, ಕಾಲು ವರ್ಕ್ ಆಗ್ತಿಲ್ಲ ಅಷ್ಟೇ. ಕಾಲೇನಾದ್ರು ವರ್ಕ್ ಆಗಂಗಿದ್ರೆ ಇನ್ನೂ ಏನೆಲ್ಲ ಕೆಲಸ ಮಾಡ್ಬೋದಾಗಿತ್ತು ಅಂತ ಅನ್ಕೋತಾ ಇದ್ದೀನಿ ನಾನು. ಇಡೀ ನನ್ನ ಮೋಲ್ಡ್ ಬಾಕ್ಸಲ್ಲಿ, ಈ ಬಾಕ್ಸ್ ಇದೆಯಲ್ಲ ಫುಲ್ಲಾಗಿದೆ. ಸೊ ಈ ಬಾಕ್ಸಲ್ಲಿ ಇದು ಒಂದೇ ದೊಡ್ಡ ಮೋಲ್ಡ್, ತುಂಬ ಅಂದರೆ ತುಂಬ ದೊಡ್ಡ ಮೋಲ್ಡ್. ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಸ್ಪೇಸ್ ಇದೆ, ಎಷ್ಟು ವೆಯ್ಟ್ ಇದೆ. ನಾವು ಕಲ್ಲರ್ ಗಣಪತಿನ ತಂದಿಡ್ತೀವಿ, ಪೇಂಟ್ ಇರೋವಂಥದ್ದು. ಸೊ ನಾವು ಆ ಪೇಂಟ್ ಇರೋದು ಕೆಮಿಕಲ್ ಯೂಸ್ ಮಾಡಿ ಮಾಡಿರ್ತಾರೆ ಅನ್ನೋದನ್ನ ನಾವು ತಲೇಲಿ ಇಟ್ಕೊಳ್ಳಲ್ಲ. ನಾವು ಇಟ್ಕೊಳ್ಳೋದೇನು ತಲೇಲಿ, ಗಣೇಶ ಚಂದ ಕಾಣ್ತಿದೆ ತೊಗೊಂಡೋಗಿ ನೀರಿಗೆ ಬಿಡಬೇಕು ಅಷ್ಟೇ. ಆದರೆ ಇದು ಈ ಇದಕ್ಕೆ ಇದಕ್ಕೆ ಅಂದರೆ ಒಂಚೂರು ಕಲ್ಲರು ಮಿಕ್ಸ್ ಆಗಿಬಿಟ್ಟಿದೆ, ಅವ್ರು ಒಂದೇ ಕೈಯಲ್ಲಿ ಮುಟ್ಬಿಟ್ರು ಅದರಿಂದ. ಸೊ ಇದೊಂಥರ ಕ್ಲೇ, ಇದೊಂಥರ ಕ್ಲೇ, ಇದೊಂಥರ ಕ್ಲೇ, ಇದೊಂಥರ clay. Hi hello good morning. So ready ಆಗಿದ್ದೀನಿ ಹೊರಗಡೆ ಹೋಗೋದಕ್ಕೆ. ಒಂದು ಕೆಲಸ ಇದೆ, ಆ ಕೆಲಸ ಇವತ್ತು ಡಿಫ್ರೆಂಟಾಗಿದೆ ನಿಜವಾಗ್ಲೂ. ಯಾಕಂದರೆ ಇವತ್ತವರೆಗೂ ನಾನು terracotta jewellery ಮಾತ್ರ ಮಾಡ್ತಾಯಿದ್ದೆ. ಸೊ ಇವತ್ತು ಬೇರೆ ಥರದ್ದು ಟ್ರೈ ಮಾಡಬೇಕು, ಮಣ್ಣಲ್ಲೇನೆ ಅನ್ನೋದು ಒಂದು ಇಷ್ಟ ಆಯಿತು. ಅದಕ್ಕೆ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನು ವಿಷಯ ಅನ್ನೋದನ್ನ ಮುಂದೆ ವೀಡಿಯೋದಲ್ಲಿ ನೋಡ್ತಾ ಇರ್ತೀರಾ, ನೋಡಿ. ನೆಕ್ಸ್ಟು ಈಕೋ ಫ್ರೆಂಡ್ಲಿ ಅಂದರೆ ಬರೀ ಗೋಲ್ಡ್ ಕಲರ್ ಮಾತ್ರ ಹೊಡಿಬೋದಾ?
ಹಾಂ, ಅಷ್ಟೇ. ಅದು ಬಂದು ಡಿಸೆಂಬರ್ ಕಲರ್ ಮಾಡಿಕೊಂಡು ಅದು ನಾನು ಹೇಳ್ತೀನಿ ಆಮೇಲೆ, ನೀವು ಮಾಡಿ.
ಹಾಂ, ಓಕೆ ಓಕೆ. ಹಾಂ,
ನೀವು ಹಂಗೆ ಬೇಕು ಅಂದ್ರೆ ಹಂಗೆ ಕೊಡ್ಬೋದು. ನಿಮ್ಮ ಕಲರ್ ಮಣ್ಣು ಹೆಂಗೆ ಅಂತ ನೋಡ್ಬೇಕಲ್ಲ ನಾವು. ನೋಡಿ, ಇದು ಬೇ ನೋಡಿ, ಇದು ಬೇಕಾ?
ಮಣ್ಣು ಫುಲ್ಲು ರೇ. ಹಾಂ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಎಷ್ಟು ಹೈಟ್ ಬರುತ್ತೆ ಇದು?
ಒಂದು ಕಾಲು ಅಡಿ ಬರುತ್ತೆ ಇದು, ಒಂದು ಅಡಿ ಬರುತ್ತೆ ಅದು, ಒಂದು ಅಡಿ ಬರುತ್ತೆ.
ಒಂದು ಕಾಲು. ಇವಾಗ ಒಂದು ಕಾಲು ಅಡಿ ಅಂದರೆ ಎಷ್ಟು ಕೆ ಜಿ ಮಣ್ಣು ಬೇಕು?
ಇದಕ್ಕ ಟೊಳ್ಳು ಮಾಡಿರ್ತೀವಿ ನಾವು, ಹಾಲ ಇರುತ್ತೆ ಒಳಗಡೆ.
ಹ್ಞೂ, ಓಕೆ.
ಗಟ್ಟಿ ಮಾಡಲ್ಲ ನಾವು, ಹಾಲ ಇರುತ್ತೆ ಒಳಗಡೆ.
ಹಾಂ ಹಾಂ,
ನೋಡಿ, ಇದ್ರ ಒಳಗಡೆ.
ಹಂಗೆ ಮಾಡಬೇಕಲ್ಲ, ಇಲ್ಲಾಂದರೆ ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ, ಎತ್ತಕ್ಕಾಗಲ್ಲ ಅವಾಗ.
ಹಾಂ, ಎತ್ತಕ್ಕಾಗಲ್ಲ. ಹಾಂ, ಹಾಲ ಮಾಡಲೇಬೇಕು ಈ ಥರ.
ಓಕೆ ಓಕೆ.
ನೋಡಿ, ಹಾಲ ಮಾಡಿದ್ದೀವಿ ನೋಡಿ.
ಹಾಂ
ಎಲ್ಲವೂ ಹಾಲ ಮಾಡ್ತೀವಿ ನಾವು, ಒಂದು ಚಿಕ್ಕದಿಂದ ದೊಡ್ಡದ್ರಿಂದ. ಅದಕ್ಕೆ ಅದು ಹಾಲ ಮಾಡಿರೋದಕ್ಕೆ ಇದು ಬರೋದು ನೋಡಿ.
ಹಾಂ, ನೋಡಿ ಇದಕ್ಕೂ ಹಂಗೆ ಮಾಡಿದ್ದೀರಲ್ವ ಇಲ್ಲಿ.
ಇದು ಭಾರ ಇರಲ್ಲ ನೋಡಿ ಇದು.
ಹಾಂ, ಹೌದೌದು.
ಅದಕ್ಕೆ ಎಲ್ಲ ಭಾರ ಇರಲ್ಲ, ಹಾಲ ಇರ್ತಾವಲ್ಲ ಇವು ಇವು ಎಲ್ಲ ಹಾಲ ಇರ್ತವೆ ನೋಡಿ.
ಹ್ಞೂ, ಇವಾಗೆಲ್ಲ ಈ ಥರ ಮಾಡಿದರೆ ಇದನ್ನ ಒಂದ್ಸಾರಿ ನೀರಿಗೆ ಬಿಟ್ಬಿಟ್ಟು ಆಮೇಲೆ ಮತ್ತೆ ಮಣ್ಣು ಏನು ಕರಿ ರೀಸೈಕಲ್ ಮಾಡ್ಬೋದು.
ಹಾಂ, ರೀಸೈಕಲ್ ಮಾಡ್ಕೋಬೋದು
Okay okay. ಈ ಮಣ್ಣು ಸಿಮೆಂಟ್ ಥರನೇ ಇದೆ ಒಂಥರ ಕಲರು, ಕೈಗಂಟುತ್ತಾ ಇರೋದು.
ನೋಡಿ.
ಬ್ಲ್ಯಾಕು ಮಣ್ಣು ಐತೆ ಅಂದ್ರಲ್ಲ, ಇದರಲ್ಲ ಆಯ್ತಾ?
ಕೊಟ್ಟಿದ್ದೀನಲ್ಲ.
ಇದೇನಾ ಬ್ಲ್ಯಾಕ್ ಮಣ್ಣು ಅಂದಿದ್ದು ನೀವು?
ಹ್ಞೂ, ಇವೆಲ್ಲ ಮಾಡಿದ್ರಲ್ಲ ಜ್ಯುವೆಲ್ಲರ್ಸ್. ಇದು ಇದು ಕೆರೆ ಮಣ್ಣು, ಕೆಂಪಗಿರ್ತಲ್ಲ ಇದು.
ಹ್ಞೂ, ಓಕೆ ಓಕೆ. ಹ್ಞೂ ಹ್ಞೂ
ಇದು ಅದೇ ಥರನೇ ಇದೆ, ಪೌಡ್ರ್ ಮಣ್ಣೆ ನೋಡಿ.
ಹ್ಞೂ.
ಇದು ಕೈಯಾಗ ಗಲೀಜಿರೋದ್ರಿಂದ ಹತ್ಕೊಂಡಿದೆ ನೋಡಿ.
ಓಕೆ ಓಕೆ ಓಕೆ, ಪರವಾಗಿಲ್ಲ.
ಹ್ಞೂ
ನೋಡೋಣ, ಮೂರರಲ್ಲೂ ಟ್ರೈ ಮಾಡ್ತೀನಿ, ಹೆಂಗೆ ಬರುತ್ತೆ ನೋಡೋಣ.
ಹ್ಞೂ
ಹಾಂ ನಿಜ.
ಅದೇ ಮಣ್ಣೇನು ವೇಸ್ಟ್ ಆಗಲ್ಲಲ್ಲ.
ಹಾಂ, ಮಣ್ಣೇನು ವೇಸ್ಟ್ ಆಗಲ್ಲ.
ಹ್ಞೂ,
ಹಾಂ, ಸ್ಟ್ರಾ ಕೊಡಿ. ಇದೇ ಸಣ್ಣ ಸಣ್ಣ ಬೀಡ್ಗಳು, ಇದೆಲ್ಲ ನೆನ್ನೆ ಮಾಡಿರೋದು. ಇನ್ನೂ ಒಂದಷ್ಟು ಮೆಜರ್ಮೆಂಟ್ ತೆಗ್ದು ಇಟ್ಟಿದ್ದೀನಿ ಇಲ್ಲಿ. ಅದು ತಕ್ಷಣ ಮಾಡೋಕ್ಕಾಗಲ್ಲ. ಅದ್ರ ಕೆಳಗಡೆ ಬೇರೆ ಬೀಡ್ ಮೆಜರ್ಮೆಂಟ್ ಐತೆ, ರೌಂಡ್ ಬೀಡ್ದು. ಅದ್ರ ಮೇಲೆ ಸುಮ್ಮನೆ ಹಾಕಿದ್ದೀನಿ, ಒಣಗೋಗ್ಬಿಡುತ್ತೆ ಅಂತ. ಪಾತ್ರೆ ತೊಳಿಬೇಕು, ಒಂದಷ್ಟು ಕೆಲಸ ಬಿದ್ದಿದ್ದಾವೆ. ಸಿಕ್ಕಾಪಟ್ಟೆ ಕೆಲಸ, ಯಾವಾಗ ಮಾಡಬೇಕೋ ಏನು ಕತೆನೋ ಒಂದು ಗೊತ್ತಾಯ್ತಲ್ಲ. ಇದು ಎಲ್ಲ ಜುಮ್ಕ ಇವಾಗ ಮಾಡಿದ್ದು. ಸೊ ಇದಕ್ಕೇನು ಬೀಡ್ ಹಾಕಿಲ್ಲ, ಹಂಗಂಗೆ ಮಾಡಿಬಿಟ್ಟಿದ್ದೀನಿ. ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇವಾಗ ಈ ಈ ಒಂದಷ್ಟು ಬೀಡ್ ಮಾಡಿದೆ, ಐದು ಪೇರ್ ಐತೆ. ಇನ್ನೊಂದಷ್ಟು ಮಾಡೋವನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ, ಎಲ್ಲ ಬೆಡ್ ಮೇಲೆ ಇಟ್ಕೊಂಡಿದ್ದೀನಿ. ಆಮೇಲೆ ಗಣೇಶಂದು ಇದನ್ನು ನೋಡೋಕೆ ಹೋಗಿದ್ನಲ್ಲ, ಅಲ್ಲಿ ಮೂರು ನಾಲ್ಕು ಥರ ಮಣ್ಣು ಸಿಕ್ತು. ಸೊ ಏನು ಮಾಡಿದ್ದೀನಿ, ಎಲ್ಲನೂ ಮಣ್ಣು ತಗೊಂಡು ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಜುವೆಲರಿಗೆ ಟ್ರೈ ಮಾಡೋಣ ಅಂತ. ಯಾಕಂದರೆ ಯಾವ ಮಣ್ಣು ಬೆಸ್ಟ್ ಅಂತ ಗೊತ್ತಾಗಬೇಕಲ್ಲ. ಆ್ಯಕ್ಚುಲಿ ನಾನು ಮಾಡ್ತಾಯಿರೋದು ಈ ಥರ ರೆಡ್ ಕ್ಲೇನೇ, ಬಟ್ ಅಲ್ಲಿ ಬೇರೆ ಥರ ಇತ್ತು. ಇದೊಂಥರ ಕ್ಲೇ, ಎರಡು ಮೂರು ಥರ ಇದ್ದಾವೆ, ನಾಲ್ಕು ಥರ ಇದ್ದಾವೆ ಟೋಟಲು. ನೀವು ನೋಡ್ತಾ ಇರ್ಬೋದು ನೋಡಿ. ಆದರೆ ಇದು ಈ ಇದಕ್ಕೆ ಇದಕ್ಕೆ ಅಂದರೆ ಒಂಚೂರು ಕಲ್ಲರು ಮಿಕ್ಸ್ ಆಗಿಬಿಟ್ಟಿದೆ, ಅವ್ರು ಒಂದೇ ಕೈಯಲ್ಲಿ ಮುಟ್ಬಿಟ್ರು ಅದರಿಂದ. ಸೊ ಇದೊಂಥರ ಕ್ಲೇ, ಇದೊಂಥರ ಕ್ಲೇ, ಇದೊಂಥರ ಕ್ಲೇ, ಇದೊಂಥರ ಕ್ಲೇ ನೋಡಿ, ನಾಲ್ಕು ಥರ ಇದೆ. ನಾಳೆ ಜ್ಯುವೆಲರಿ ಟ್ರೈ ಮಾಡಿಬಿಟ್ಟು ತೋರಿಸ್ತೀನಿ ಹೆಂಗೆ ಬಂತು ಏನು ಕತೆ ಅಂತ. ಸೊ ಅದು ಬ್ರೇಕ್ ಆಗುತ್ತಾ ಮಾಡಾದ್ಮೇಲೆ, ಅದೆಲ್ಲನೂ ಬರುತ್ತಲ್ಲ ಇದಕ್ಕೆ ಆ್ಯಡ್ ಆಗೋದು ಏನು ಮೇನು, ಜ್ಯುವೆಲರಿ ಮಾಡಾದ್ಮೇಲೆ ಬ್ರೇಕ್ ಆಗುತ್ತಾ ಅಂತ. ಇದೆಲ್ಲ ಗಣೇಶ ಮಾಡೋ ಮಣ್ಣು, ಬಟ್ ನಾನು ತಗೊಂಡು ಬಂದಿದ್ದೀನಿ. ಇವತ್ತು ಯಾಕೆ ಅಲ್ಲಿಗೆ ಹೋಗಿದ್ದೆ ಅಂತ ಹೇಳಿದ್ರೆ, ಒಂದೆರಡು ಗಣೇಶ ಮೋಲ್ಡ್ ತಗೊಳ್ಳೋಣ ಅಂತ ಹೋಗಿದ್ದೆ. ನನಗೂ ಯಾಕೋ ಗಣೇಶ ಮಾಡಬೇಕು ಅಂತ ಇಷ್ಟ ಆಯಿತು. ಸೊ ಅದಕ್ಕೆ ಹೋಗಿದ್ದೆ ಹೋಗಿದ್ದೆ ನೋಡಿದೆ, ಒಂದು ಆರ್ಡ್ರ್ ಮಾಡಿ ಇಟ್ಟು ಬಂದಿದ್ದೀನಿ. ಸೋಮವಾರ ಮತ್ತೆ ಬರೋಕ್ಕೆ ಹೇಳಿದ್ದಾರೆ. ಆವಾಗ ಈಸ್ಕೊಂಡು ಹಂಗೆ ಇದನ್ನು ಮಾಡಿ ಬರ್ಬೇಕು ನಾನು. ಈಸ್ಕೊಂಡು ಹಂಗೆ ಕಲ್ತ್ಕೊಂಡು ಬರಬೇಕು ಗಣೇಶ ಹೆಂಗೆ ಮಾಡಬೇಕು ಅಂತ. ಆಮೇಲೆ ನಾವು ಸುಮ್ಮ ಸುಮ್ಮನೆ ತಂದ್ಬಿಟ್ಟು ಮೋಲ್ಡ್ನ ವೇಸ್ಟ್ ಮಾಡೋಕ್ಕಾಗಲ್ಲ. ಮೋಲ್ಡ್ನ ಹೆಂಗೆಂಗೋ ತಗೊಬಂದ್ಬಿಟ್ಟು ನಾವು ಯೂಸ್ ಮಾಡೋಕ್ಕಾಗಲ್ಲ. ಸೊ ಮೋಲ್ಡ್ ತರೋಕ್ಕೆ ಮುಂಚೆನೇ ನಾವು ಅದನ್ನು ಹೆಂಗೆ ಮಾಡ್ತೀವಿ ಅನ್ನೋದನ್ನು ಕೂಡ ತಿಳ್ಕೊಂಡಿರ್ಬೇಕಾಗುತ್ತೆ. ಯಾಕಂದರೆ ನಾನು ಗಣೇಶ ಇವತ್ತವರೆಗೂ ಮಾಡಿದ್ದಿಲ್ಲ ಬಿಡಿ, ಅದರಲ್ಲೂ ಮೋಲ್ಡ್ ತಗೊಂಡು ಬಂದರೆ ಅದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನ ಕಲ್ತ್ಕೊಂಡಿರ್ಬೇಕು ಫಸ್ಟು, ಮೇನ್ ಇಂಪಾರ್ಟೆಂಟು. ಸೊ ಅದಕ್ಕೆ ಇವಾಗ ಅದನ್ನು ಹೇಳ್ಕೊಡ್ತಾಯಿದ್ದಾರೆ ನನಗೆ. ಆ ಹೇಳ್ಕೊಡ್ಬೇಕಾದ್ರೆ ವೀಡಿಯೋ ಕೂಡ ಹಾಕ್ತೀನಿ ನಾನು, ಹೆಂಗೆ ಮಾಡ್ಬೋದು ಗಣೇಶ ಅಂತ. ನಂಗೆ ಹೇಳ್ಕೊಟ್ರೆ ಒಂದು ಒಳ್ಳೆಯದು, ಯಾಕಂದರೆ ನಾನು ಕಲ್ತ್ಕೊಂಬಿಡ್ತೀನಿ ಅದನ್ನು. ಕಲ್ತಾದ್ಮೇಲೆ ಮತ್ತೆ ಮಾಡೋಕ್ಕೆ ಈಸಿ ಆಗುತ್ತೆ. ವರ್ಷಕ್ಕೆ ಒಂದೇ ಸಾರಿ ಅಲ್ವಾ ಗಣೇಶ ಹಬ್ಬ ಬರೋದು, ಆವಾಗ ಬರೀ ಕ್ಲೇಯಿಂದ ಮಾಡಿ ಒಂದು ಹೊಸಾದೊಂದು ಏನಾದರೂ ಮಾಡೋಣ ಅಂತ. ಯಾಕಂದರೆ ಇಲ್ಲಿ ಆಲ್ಮೋಸ್ಟು ನಾವು ಕಲ್ಲರ್ ಗಣಪತಿನ ತಂದಿಡ್ತೀವಿ, ಪೇಂಟ್ ಇರೋವಂಥದ್ದು. ಸೊ ನಾವು ಆ ಪೇಂಟ್ ಇರೋದು ಕೆಮಿಕಲ್ ಯೂಸ್ ಮಾಡಿ ಮಾಡಿರ್ತಾರೆ ಅನ್ನೋದನ್ನ ನಾವು ತಲೇಲಿ ಇಟ್ಕೊಳ್ಳಲ್ಲ. ನಾವು ಇಟ್ಕೊಳ್ಳೋದೇನು ತಲೇಲಿ, ಗಣೇಶ ಚಂದ ಕಾಣ್ತಿದೆ ತೊಗೊಂಡೋಗಿ ನೀರಿಗೆ ಬಿಡಬೇಕು ಅಷ್ಟೇ. ಆದರೆ ನೀರಿಗೆ ಬಿಟ್ಟಾದ್ಮೇಲೆ ಏನೆಲ್ಲ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಲ್ಲ. ಆ ಗಣೇಶ ಮಾತ್ರ ಕಲರ್ಫುಲ್ಲಾಗಿ ಕಾಣಬೇಕು ಅಷ್ಟೇ. ಅದೇ ನಾವು ಪರಿಸರ ಸ್ನೇಹಿಯಾಗಿ ಗಣೇಶ ಮಾಡೋದ್ರಿಂದ ಎಷ್ಟು ಉಪಯೋಗ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಪರಿಸರ ಸ್ನೇಹಿ ಗಣೇಶ ಮಾಡೋದ್ರಿಂದ ಈ ಮಣ್ಣನ್ನು ಡೈರೆಕ್ಟ್ ಯೂಸ್ ಮಾಡಿ, ಇದು ನೋಡಿ ಕೆರೆಯಲ್ಲಿ ಸಿಗೋ ಮಣ್ಣು ಅಂದ್ಕೊಳ್ಳಿ, ಈ ಮಣ್ಣನ್ನ ತಗೊಂಡು ಬಂದು ಗಣೇಶ ಮಾಡ್ತೀವಿ. ಗಣೇಶ ಆದಮೇಲೆ ವಿಸರ್ಜನೆ ಮಾಡಬೇಕಾದ್ರೆ ಮತ್ತೆ ಅದನ್ನು ವಿಸರ್ ವಿಸರ್ಜನೆ ಮಾಡಾದ್ಮೇಲೂ ಕೂಡ ಈ ಮಣ್ಣನ್ನು ತಗೊಂಡು ಮತ್ತೆ ಯೂಸ್ ಮಾಡ್ಬೋದು ನಾವು. ಇದು ಪರಿಸರ ಸ್ನೇಹಿ. ನಾವು ಕಲ್ಲರ್ ಮಾಡಿಬಿಡೋದು, ತಗೊಂಡೋಗಿ ನೀರಿಗೆ ಬಿಟ್ಬಿಡೋದು, ಅಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗೋದು. ಅಂದರೆ ಕಲ್ಲರ್ಸಲ್ಲೆಲ್ಲ ಕೆಮಿಕಲ್ಲು ಹಾಕೇ ಇರ್ತಾರಲ್ವ, ಸೊ ಅದರಿಂದ ಅದು ರಿಯಾಕ್ಷನ್ ಆಗುತ್ತೆ. ಸೊ ಪರಿಸರ ಸ್ನೇಹಿ ಗಣಪತಿನೇ ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಅದು ಡೈರೆಕ್ಟ್ ನಮಗೆ ಕೆರೆಯಲ್ಲಿ ಸಿಗೋ ಮಣ್ಣಿಂದ ಬೇಕಾದರೂ ನಾವು ಗಣಪತಿನ ಮಾಡ್ಬೋದು. ಮತ್ತು ಅದು ನೀರಿಗೆ ಸೇರಿದ ಮೇಲೆ ಅದು ಮತ್ತೆ ಮಣ್ಣಾಗುತ್ತೆ. ಅದೇ ಮಣ್ಣನ್ನು ತಂದು ಗಣೇಶನೂ ಮಾಡ್ತೀವಿ. ಸೊ ರಿಯಾಕ್ಷನ್ ಒಂದು ಸರ್ಕಲ್ ಥರ ಬರುತ್ತೆ. ಆ ಸರ್ಕಲ್ ಇಲ್ಲಿಂದಲ್ಲಿಗೆ ರೌಂಡ್ ಹೊಡೆದು ಮತ್ತೆ ಅದೇ ಜಾಗಕ್ಕೆ ಹೋಗಿ ಸೇರುತ್ತಲ್ಲ. ಅದಕ್ಕೋಸ್ಕರ ಪರಿಸರ ಸ್ನೇಹಿ ಗಣಪತಿಗಳನ್ನೇ ಯೂಸ್ ಮಾಡಿ ಅಂತ ನಾನು ಹೇಳೋದು. ಅದಕ್ಕೆ ಒಂದು ಮಾಡಬೇಕು ಅಂತ ಒಂದು ಏನೋ ಅನ್ನಿಸ್ತು ನನಗೆ, ಅದಕ್ಕೆ ಟ್ರೈ ಮಾಡ್ತಾಯಿರೋದು. ಸೊ ನೆಕ್ಸ್ಟ್ ಇಯರಿಂದ ಮಣ್ಣಿನ ಗಣಪತಿ ನಾನು ಮಾಡ್ತೀನಿ ಮನೇಲೇ. ಅದಕ್ಕೋಸ್ಕರ ಮೋಲ್ಡನ್ನ ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ದೆ. ಚಿಕ್ಕ ಚಿಕ್ಕ ಮೋಲ್ಡು, ತುಂಬ ದೊಡ್ಡದು ಪರ್ಚೇಸ್ ಮಾಡಿದ್ರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ನನಗೂ ಗೊತ್ತಿದೆ. ಅದಕ್ಕೆ ಚಿಕ್ಕ ಚಿಕ್ಕದು ಮಾತ್ರ ಟೇಬಲಲ್ಲಿ ಹಿಡಿಯೋ ಅಂಥ ಮೋಲ್ಡ್ಸ್ಗಳನ್ನ ಮಾತ್ರ ಎರಡು ಸೆಲೆಕ್ಟ್ ಮಾಡಿ ಬಂದಿದ್ದೀನಿ. ನೋಡಿಬಿಟ್ಟು ಸೋಮವಾರ ಅದನ್ನು ತಗೊಂಡು ಹಂಗೆ ಮಾಡೋದನ್ನ ಕಲಿಸ್ಕೊಡ್ತಾರಂತೆ, ಕಲ್ತ್ಕೊಂಡು ಬರಬೇಕು. ಸೊ ಕಲೆಗೆ ನಿಜವಾಗ್ಲೂ ಯಾವತ್ತೂ ಎಂಡಿಲ್ಲ. ಆಮೇಲೆ ಏನೋ ಒಂದು ಕಲಿತಾ ಇದ್ದೀವಿ ಅಂದರೆ ಅದಕ್ಕೆ ಏಜ್ ಲಿಮಿಟೆಡ್ ಕೂಡ, ಏನೋ ಒಂದು ಕಲಿತಾ ಇದ್ದೀವಿ ಅಂದರೆ ಅದಕ್ಕೆ ಏಜ್ ಕೂಡ ಲಿಮಿಟ್ ಇರಲ್ಲ. ಸೊ ಯಾವಾಗಾದರೂ ಏನಾದರೂ ಕಲಿಬೋದು. ಅದಕ್ಕೆ ನನಗೆ ಬೇರೆ ಬೇರೆದನ್ನ ಕಲಿಬೇಕು ಮಾಡಬೇಕು ಅನ್ನೋದು ತುಂಬ ಇಂಟ್ರೆಸ್ಟು ನನ್ನ ತಲೆಗೆ. ಏನು ಮಾಡೋದು, ತಲೆ ಒಂದೇ ವರ್ಕ್ ಆಗ್ತಿರೋದು, ಕಾಲು ವರ್ಕ್ ಆಗ್ತಿಲ್ಲ ಅಷ್ಟೇ. ಕಾಲೇನಾದ್ರು ವರ್ಕ್ ಆಗಂಗಿದ್ರೆ ಇನ್ನೂ ಏನೆಲ್ಲ ಕೆಲಸ ಮಾಡ್ಬೋದಾಗಿತ್ತು ಅಂತ ಅನ್ಕೋತಾ ಇದ್ದೀನಿ ನಾನು. ಬಟ್ ಏನೂ ಮಾಡೋಕ್ಕಾಗಲ್ಲ. ಕಾಲು ವರ್ಕ್ ಆಗಿಲ್ಲ ಅಂತ ಏನಂತೆ, ಕೈ ವರ್ಕ್ ಆಗ್ತಿದೆ, ತಲೆ ವರ್ಕ್ ಆಗ್ತಿದೆ, ಅರ್ಧ ಬಾಡಿ ವರ್ಕ್ ಆಗ್ತಿದೆ, ಸಾಕಲ್ವಾ ಅಷ್ಟೇ. ಕೆಲಸ ಮಾಡೋದಕ್ಕೆ ಮೇನ್ ಇಂಪಾರ್ಟೆಂಟು ಇಲ್ಲಿ ಜ್ಞಾನ ಸರಿಗಿರಬೇಕು. ಈ ಜ್ಞಾನ ಸರಿಗಿತ್ತು ಅಂದರೆ ಕೆಲಸ ಮಾಡೋಕ್ಕೇನಿಲ್ಲ, ನಮ್ಗೆ ಆಸಕ್ತಿ ಇರಬೇಕು ಮೇನು. ಆಸಕ್ತಿ ಇದ್ದಾಗ ಏನು ಮಾಡ್ತೀವಿ, ಎಂಥ ಕಷ್ಟ ಅನಿಸಿದ್ರು ಇಲ್ಲಪ್ಪ ನನ್ನ ಮೈಂಡನ್ನ ಡೈವರ್ಟ್ ಮಾಡ್ಕೋಬೇಕು, ನಾನು ಕೆಲಸ ಮಾಡಬೇಕು ಅಂತ ಮೈಂಡಿಗೆ ತಗೊಂಡು ಮಾಡ್ತೀವಿ. ಸೊ ಇದು ಮೇನ್ ಬೇಕಾಗಿರೋದು ಮನುಷ್ಯನಿಗೆ. ಒಳ್ಳೆ ಆಸಕ್ತಿ ಇದ್ದರೆ ಎಂಥ ಕೆಲಸ ಕೂಡ ಮಾಡ್ಬೋದು. ಎರಡು ದಿನದಿಂದ ಪಾತ್ರೆನೇ ತೊಳೆದಿಲ್ಲ, ಹಂಗೆ ಬಿದ್ದಿದ್ದಾವೆ. ಅದಕ್ಕೆ ಇವಾಗ ತೊಳೆಯಕ್ಕೆ ಬಂದಿದ್ದೀನಿ. ತೊಳೆದು ಕ್ಲೀನ್ ಮಾಡಿ ಆಮೇಲೆ ಮನೆಯೆಲ್ಲ ಕಸ ಗುಡಿಸ್ಬೇಕು, ನೀಟ್ ಮಾಡಬೇಕು. ಪಾತ್ರೆ ತೊಳೆದಿದ್ದಾಯ್ತು ಇವಾಗ. ಸೊ ಇವಾಗ ಬಾಕ್ಸ್ಗಳೆಲ್ಲ ಇದ್ದಾವೆ, ಇವಾಗ ಎಲ್ಲನೂ ಒಂದು ಬ್ಯಾಗ್ ಹಾಕ್ಬಿಟ್ಟು ಕೊಡ್ತೀನಿ. ಒಂದು ದೊಡ್ಡ ಬ್ಯಾಗ್ ಆಯಿತು, ಎಲ್ಲ ಬಾಕ್ಸ್ಗಳು ತುಂಬಿದ್ದೀನಿ ಇವಾಗ. ಮಿಕ್ಕಿರೋ ಪಾತ್ರೆ ಅಲ್ಲಿದ್ದಾವೆ.
ಕಿಟಕಿಯಲ್ಲಿ ಸಾಂಬಾರು ಕೊಟ್ಟಿದ್ದರು. ಆ್ಯಕ್ಚುಲಿ ಬಾಕ್ಸ್ನ ಇವಾಗ ತಗೋತಾ ಇದ್ದೀನಿ. ಹತ್ತು ಮುಕ್ಕಾಲು ಆಗಿಬಿಟ್ಟಿದೆ ಟೈಮು. ಒಂದಷ್ಟು ಕ್ಲೇ ವರ್ಕೆಲ್ಲ ಮುಗಿಸೋ ಹೊತ್ತಿಗೆ ಇಷ್ಟೊತ್ತಾಯಿತು. ಈ ಸಣ್ಣ ಸಣ್ಣದು ಐಟಮ್ಸ್ ಇದೆಯಲ್ಲ ನೋಡಿ, ಇದೆಲ್ಲ ನೆನ್ನೆ ಮಾಡಿದ್ದಿದ್ದು ಒಣಗಿರೋದೆಲ್ಲ. ಇದು ಇವತ್ತು ಮಾಡಿರೋದು. ಇದು ಹೊಸ ಮೋಲ್ಡು, ದೇವಿ ಪೆಂಡೆಂಟ್ ತಗೊಂಡಿದ್ದೀನಿ. ಸೊ ಸರಿಯಾಗಿ ಒಂದು ಕಾಲು ಕೆ ಜಿ ಮಣ್ಣು ಹಿಡಿಸುತ್ತೆ ಇದಕ್ಕೆ. ತುಂಬ ದಪ್ಪು ಮೋಲ್ಡು. ಮೋಲ್ಡ್ ತೋರಿಸ್ತೀನಿ ರೀ ಒಂದು ಸ್ವಲ್ಪ. ಅಯ್ಯಪ್ಪ, ಈ ಮೋಲ್ಡ್ ನೋಡಿದ್ರೆ ಭಯ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಮೋಲ್ಡು, ಎಷ್ಟು ದೊಡ್ಡದು. ಇಡೀ ನನ್ನ ಮೋಲ್ಡ್ ಬಾಕ್ಸಲ್ಲಿ, ಈ ಬಾಕ್ಸ್ ಇದೆಯಲ್ಲ ಫುಲ್ಲಾಗಿದೆ. ಸೊ ಈ ಬಾಕ್ಸಲ್ಲಿ ಇದೊಂದೇ ದೊಡ್ಡ ಮೋಲ್ಡ್, ತುಂಬ ಅಂದರೆ ತುಂಬ ದೊಡ್ಡ ಮೋಲ್ಡ್. ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಸ್ಪೇಸ್ ಇದೆ, ಎಷ್ಟು ವೇಟ್ ಇದೆ. ಬಟ್ ಮೂಗೇ ಸರಿಯಾಗಿ ಬಂದಿಲ್ಲ ನೋಡಿ. ಮೂಗು ಬಾಯಿ ಒಂದು ಸ್ವಲ್ಪ ಚೊಟ್ಟ ಚೊಟ್ಟಗಾಗ್ಬಿಟ್ಟಿದೆ. ಮೋಲ್ಡ್ ಬರೋದೇ ಹಂಗೆ ಅಂತಂದರು. ಸ್ವಲ್ಪ ರಿಪೇರಿ ಮಾಡಿ ನೀಟ್ ಮಾಡಿದ್ದೀನಿ ಇವಾಗ. ಅದು ಮೂಗು ತೋರಿಸ್ತೀನಿ ರೀ ನೀಟ್ ಮಾಡಿರೋದನ್ನ. ನಾನೇ ಸರಿ ಮಾಡಿದೆ, ಹೆಂಗೆ ಹೆಂಗೋ ಬಂದೈತೆ. ಬಟ್ ಚೆನ್ನಾಗಿ ಕಾಣ್ತಾಯಿದೆ, ಏನಾಗಿಲ್ಲ. ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಸಾಂಬಾರು ಜೊತೆ ಮುದ್ದೆನೂ ಕೊಟ್ಟಿದ್ರು ಅವರೇ. ಸೊ ಇವಾಗ ನಾನು ಆ ಸಾಂಬಾರಿಗೆ ಮುದ್ದೆ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಕೊಟ್ಟಿದ್ದ ಸಾಂಬಾರು ಸಾಕಾಗಲ್ಲ ಅಂತ ಈಗ ಸ್ವಲ್ಪ ಕೊಟ್ಟಿದ್ದರು. ಸೊ ಇವಾಗ ಬಿಸಿ ಮಾಡಿಬಿಟ್ಟು ಸಾಂಬಾರು ಹಾಕ್ಕೊಂಡು ತಿನ್ನಬೇಕು. ಮುದ್ದೆ ಜೊತೆಗೆ ಹಸಿಕಾಳು ಸಾಂಬಾರು ಮತ್ತು ಇದನ್ನು ಹಾಕಿದ್ದಾರೆ ಬೆಂಡೆಕಾಯಿ, ಅದ್ರ ಜೊತೆಗೆ ಮೊಟ್ಟೆ ಬೇಯಿಸ್ಕೊಂಡಿದ್ದೆ.